ಆಯ್ತು, ಸಂತೆ ಮಾಡಂಗಿಲ್ಲ, ಟೈಮ್ ಇಲ್ಲ, ಬರೀ ಎರಡು ಲೆಕ್ಕ ಮಾಡಿರೋದು. ಆಯ್ತಾಗಲ್ಲ, ನಲವತ್ತೈದು ಬರ್ತಾರೆ, ಎಲ್ಲ ಬೆಲ್ ಹೊಡಿತಾರೆ, ಊಟ ಬಂದ್ಬಿಟ್ರೆ ಅಂತ. ಏನು ಹೊಲದಲ್ಲಿ ಕೆಲಸ ಮಾಡಿ ಸುಸ್ತಾಗಿ ದೇವ್ರು ಸುರಿಸಿರೋ ಥರ ಊಟಕ್ಕೆ ಹೋಗ್ಬಿಡ್ತೀರ ಹನ್ನೊಂದು ಗಂಟೆ ಕರೆಕ್ಟಾಗಿ. ಲೆಕ್ಕ ಮಾತ್ರ ಒಂದು ಮಾಡಿರೋದು. ಹಾಂ, ನೆಕ್ಸ್ಟ್ ಲೆಕ್ಕ ಯಾರು ಹೇಳ್ತೀರಾ?
ಸರ್ ಮೂವತ್ತೆರಡು.
ಲೆಕ್ಕ ಅಂತೀರ ಇಲ್ಲಿ ನೋಡಂದ್ರೆ ಒಂದು ಪೈಸೆ ಬುದ್ಧಿ ಇಲ್ಲ ತಲೆಗೆ, ತಲೆ ಹೊಡಿತಾರೆ. ನಿನ್ ತಲೆ ನೀನು ನೋಡ್ಕೋ, ಗೋಡೆ ಗಟ್ಟಿ ಐತೆ ನೋಡಿ. ನಾನು ಯಾಕೆ ಒಂದು ಲೆಕ್ಕ ಮಾಡಿಲ್ಲ, ಎಲ್ಲರೂ ಮಾಡ್ತಾರೆ ಅಂತೇಳಿ ನಿನಗೆ ಫೀಲ್ ಆದ್ರೆ ತಲೆ ಹೊಡ್ಕೋ ಗೋಡೆಗೆ. ಹೇಳಪ್ಪ,
ಮೂವತ್ತೆರಡು ಎರಡು ಕ್ವಶನ್ ಮಾರ್ಕ್.
ಇಲ್ಲ ಕ್ವಶನ್ ಮಾಡ್ತಾ.
ಹಾಂ ಸರ್.
ಹಾ,
ಮೂರು.
ಲೆಕ್ಕ ಏನಾಯ್ತು? ಯಾವಾಗಲೂ ಇಲ್ಲಿ ಪ್ರಶ್ನೆ ಬರ್ತಾ ಇತ್ತು, ಕರೆಕ್ಟಾ? ನೋಡಿ, ಉಲ್ಟಾ ಮಾಡಿಟ್ಟಿದ್ದಾನೆ. ಇವಾಗ ಏನ್ ಮಾಡೋದು? ಪ್ರಶ್ನೆ ಹೆಂಗೆ ಕೊಡ್ಬೇಕಂತ ರೂಲ್ಸ್ ಇಲ್ಲ, ಪ್ರಶ್ನೆ ಹೆಂಗ್ ಬೇಕಾದ್ರೂ ಕೊಡ್ಬೋದು, ಮೆಥಡ್ ಮಾತ್ರ ಬೇರೆ ಬೇರೆ ಇರ್ತದೆ. ಪ್ರಶ್ನೆ ಹಿಂಗ್ ಬರುತ್ತೆ. ಇದು ಸ್ಟ್ಯಾಂಡರ್ಡ್, ಕೊಲನ್ನು ಇಲ್ಲಿ ಡಬಲ್ಲು, ಇಲ್ಲಿ ಸಿಂಗಲ್, ಇದು ಸ್ಟ್ಯಾಂಡರ್ಡ್. ಮಗ್ಗಿ ಮಾತ್ರ ಹಿಂಗೆ, ಇದು ಲೆಕ್ಕ ಮಾತ್ರ ಹಿಂಗಿರುತ್ತೆ. ಇಲ್ಲಿ ಕ್ವಶನ್ ಕೊಟ್ಟು ಇಲ್ಲಿ ನಂಬರ್ ಕೊಡ್ಬೋದು, ಇಲ್ಲ ಕ್ವಶನ್ ಇಲ್ಲಿ ಕೊಡ್ಬೋದು, ಇಲ್ಲಿ ಕೊಡ್ಬೋದು, ಇಲ್ಲಿ ಕೊಡ್ಬೋದು, ಎಲ್ಲಿ ಬೇಕಾದ್ರೂ ಕೊಡ್ಬೋದು. ನಾಲ್ಕು ಉತ್ತರದಲ್ಲಿ ಒಂದನ್ನು ಮಾತ್ರ ಕ್ವಶನ್ ಮಾಡ್ತಾನೆ, ಮೂರು ಕೊಟ್ಟಿರ್ತಾನೆ. ಅಂದ್ರೆ ಒಂದು ಮ್ಯಾಚ್ ಆಗೋದು, ಒಂದು ಪ್ರಶ್ನೆ ಇರೋದು. ಇಲ್ಲ ಇಲ್ಲಿ ಎರಡು ಕೊಟ್ಬಿಟ್ಟು ಇಲ್ಲಿ ಪ್ರಶ್ನೆ ಆಗ್ತಾನೆ. ಇದನ್ನ ಹೆಂಗ್ ಮಾಡೋದು? ಹ್ಮ್
ಎರಡು ಎರಡು ಆರ್ಲ ಎರಡು ಹದಿನಾರು ಎರಡು ಹದಿನಾರ್ಲ ಮೂವತ್ತೆರಡು.
ಮಾಡುವ ನೋಡೋಣ, ಮಾಡುವರು ತಪ್ಪಾದ್ರೆ ಪರವಾಗಿಲ್ಲ ಬಾ, ಯಾರು ಪನಿಷ್ಮೆಂಟ್ ಕೊಡಲ್ಲ. ಧೈರ್ಯವಾಗಿ ಬಂದು ಮಾಡ್ತಿಲ್ಲ, ಅದು ಖುಷಿ ನನಗೆ. ತಪ್ಪಾದ್ರೂ ಪರವಾಗಿಲ್ಲ, ಎಲ್ಲರೂ ಟ್ರೈ ಮಾಡಿ.
ಎರಡು ಸರ್ ಎರಡು
ಇಲ್ಲಿ ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಇಲ್ಲಿ ಮಾಡು, ಇಲ್ಲೇ ನನಗೇನು ಹೇಳ್ಬೇಡ, ನೀನು ಮಾಡು ನೋಡೋಣ. ಸರಿ ಇದ್ರೆ ಸರಿ ಅಂತೀನಿ, ತಪ್ಪಿದ್ರೆ ನಾ ಹೇಳ್ಕೊಡ್ತೀನಿ. ಮತ್ತಾರು ಮಾಡ್ತೀರಿ?
ಮೂವತ್ತೆರಡು ಸರ್ ಹಂಗೆ.
ಹ್ಮ್ ಹ್ಮ್ ಬರೀ ಏ ಬರೀ. ಹಾ ಹೇಳ,
ನೂರ ಎಪ್ಪತ್ತ್ಮೂರು.
ಇದಿರ್ಬೇಕು ಅದರಲ್ಲಿ ಎ ಬಿ ಸಿ ಡಿ ಅಲ್ಲಿ. ಹಾ, ನೆಕ್ಸ್ಟ್ ಗೊತ್ತಾಯ್ತಾ ಈ ಉತ್ತರ ಸರಿನಾ ತಪ್ಪಂತ?
ಎರಡು ನೂರ ಹದಿಮೂರು.
ಅಲ್ಲಿದ್ರೆ ತಾನೆ. ಹಾ,
ಎರಡು ನೂರ ಹದಿಮೂರು.
ಎರಡ್ನೂರ ಹದಿಮೂರು. ಸಿ
ಎರಡು ನೂರ ನಲವತ್ತ್ಮೂರು. ನೂರ ನಲ್ ಎರಡು ನೂರ ನಲವತ್ತ್ಮೂರು.
ನಲವತ್ತ ನಲವತ್ಮೂರು.
ನೂರ ನಲವತ್ತೆಂಟು.
ನಲವತ್ತೆಂಟು.
ನೀನು ಬರೀ ನಲವತ್ತೆಂಟು ಐತೆ ಅಂದ್ರೆ ಉತ್ತರ ತಪ್ಪು. ಇವನೇನೋ ಪ್ರಯತ್ನ ಮಾಡ್ದ, ಆ ಪ್ರಯತ್ನ ಸರಿ ಇಲ್ಲ. ನಿಮ್ಮ ಮಾಡ್ತೀಯಾ? ಹಾಂ ಆಯ್ತು, ಪರವಾಗಿಲ್ಲ. ಅಷ್ಟಾದ್ರು ಮಾಡಿದೆಯಲ್ಲ, ಏನೋ ಒಂದು ಐಡಿಯಾ ಮಾಡಿದ್ದೆ. ಮತ್ತೇನು ಮಾಡ್ತೀರಿ? ಅಲ್ಲಿ ಮಾತಾಡೋದಲ್ಲ, ಇಲ್ಲಿ ಬಂದು ಮಾತಾಡಬೇಕು. ಅಲ್ಲಿ ಮಾತಾಡಿದ್ರೆ ತಲೆಗೆ ಮಣ್ಣಿದೆ ಅಂತ, ಇಲ್ಲಿ ಬಂದು ಮಾತಾಡಿದ್ರೆ ಬುದ್ಧಿ ಇದೆ ಅಂತ. ಮಾಡ್ತೀಯಾ? ತಪ್ಪಾದ್ರೆ ಪರವಾಗಿಲ್ಲ, ಏನಾದ್ರು ಹೊಳಿತಾ ಇದೆಯಾ? ಮೊದಲನೇದು ಡಿವೈಡೆಡ್ ಬೈ, ಎರಡನೇದು ಘಾತ ಅಂದ್ರೆ ಪವರ್ ಆಫ್ ಫೋರ್. ಇದು ಯಾವ ತರ ಬಂದಿದೆ ಗೊತ್ತಿಲ್ಲ. ಹಿಂಗೆ ಎಷ್ಟು ಮೆಥಡ್ ಇದೆ ಗೊತ್ತಿಲ್ಲ. ಎಷ್ಟು ಪ್ರಶ್ನೆ ಇದೆ ಇಲ್ಲಿ ಟೋಟಲ್? ಹದಿನೈದು ಇದೆ, ಕರೆಕ್ಟಾ?
ಹಾಂ ಸರ್.
ನಾವಿನ್ನ ಮೂರಲ್ಲೇ ಇದೀವಿ. ಇನ್ನು ಹನ್ನೆರಡು ಪ್ರಶ್ನೆ ಇದೆ. ಹನ್ನೆರಡು ಪ್ರಶ್ನೆ ಯಾವ ತರ ಮಾಡಿದ ಅಂತ ಗೊತ್ತಿಲ್ಲ. ಇದೇ ನಮಗೆ ಇಲ್ಲಿ ತಲೆ ಓಡಕ ಓಡ್ತಾ ಇಲ್ಲ ಈಗ. ಅವನೇನೋ ಐಡಿಯಾ ಮಾಡ್ದ, ಆದ್ರೆ ಈ ಉತ್ತರ ಇಲ್ಲಿ ಇಲ್ಲ. ಐಡಿಯಾ ಮಾಡಿ ಚೆನ್ನಾಗಿತ್ತು, ವರ್ಕೌಟ್ ಆಗಿತ್ತು, ಆದ್ರೆ ಇದು ಇಲ್ಲಿಲ್ಲ ಅಂದ್ರೆ ನಿಮಗೆ ಒಂದು ಮಾರ್ಕ್ಸ್ ಬರಲ್ಲ. ನೀವು ಹಿಂಗೆ ಬರೆದು ಬಂದ್ರೆ ಸೊನ್ನೆ. ನಿಮಗೆ ಟಿಕ್ ಮಾಡೋಕ್ಕೆ ಆಪ್ಷನ್ ಇಲ್ಲಲ್ಲ, ಬರೆಯೋದೇನು ಇಲ್ಲಿ ಆಪ್ಷನೇ ಇಲ್ಲಲ್ಲ ನಿಮಗೆ. ಎ ಬಿ ಸಿ ಡಿ ಯಾವುದು ಮಾರ್ಕ್ ಹಾಕೋಕ್ಕೆ ಬರಲ್ಲ. ಇಲ್ಲಿ ಹಿಂಗೇನೋ ಒಂದು ಹಾಕಿದ್ರೆ ಬರ್ಬೇಕಲ್ಲ, ಬರಲ್ಲ. ಆವಾಗ ನಿಮಗೆ ಸೊನ್ನೆ. ಬೇರೆ ಏನ್ ಮಾಡ್ಬೋದು? ಪ್ರಶ್ನೆ ಪ್ರಶ್ನೆ ಡಿವೈಡೆಡ್ ಬೈ ಮುಗೀತು, ಕ್ರಾಸು ಇಲ್ಲ ಡಿವೈಡೆಡ್ ಬೈ. ಎರಡನೇ ಪ್ರಶ್ನೆ ಪವರ್ ಆಫ್ ಫೋರ್ ಅಂತ ಈ ತರ ಬಂದಿತ್ತು. ಈಗ ಮೂರನೇದು ಹೆಂಗ್ ಬಂದಿದೆ ಗೊತ್ತಿಲ್ಲ. ಮೂರನೇದು ಹೆಂಗ್ ಮಾಡೋದು? ಅದು ಬೇರೆ ಇಲ್ಲಿ ಕೊಟ್ಬಿಟ್ಟಿದ್ದಾನೆ ಪ್ರಶ್ನೆ. ನಾವು ಎರಡು ಮಾಡಿದ್ದು ಪ್ರಶ್ನೆ ಇಲ್ಲಿತ್ತು, ಕರೆಕ್ಟ್ ಅಲ್ಲ? ಈಗ ಇಲ್ಲಿ ಕೊಟ್ಬಿಟ್ಟಿದ್ದಾನೆ. ಅವನ್ನೆಲ್ಲ ಲೆಕ್ಕ ಮಾಡಿನೇ ಕೊಟ್ಟಿರ್ತಾರೆ. ಪ್ರಶ್ನೆ ಪತ್ರಿಕೆ ರೆಡಿ ಮಾಡೋರು ಬಹಳ ಎಕ್ಸ್ಪರ್ಟ್ಸ್ ಇರ್ತಾರೆ. ಗಣಿತ ನಿಂಗೆ ನೋಡಿದ ತಕ್ಷಣ ಉತ್ತರ ಹೇಳ್ತಾರೆ. ಶಾಕುಂತಲಾ ದೇವಿ ಗೊತ್ತಾ ಯಾರಿಗಾದ್ರು? ಗೊತ್ತಿಲ್ಲ. ಯಾರು? ಸಿನಿಮಾ ಹೀರೋಗಳೆಲ್ಲ ಗೊತ್ತು, ಹೀರೋಯಿನ್ ಗೊತ್ತು, ಧಾರಾ ಧಾರಾವಾಹಿ ಇರೋರು ಗೊತ್ತು. ನೀವು ಅದಕ್ಕೆ ಲಾಯಕ್ ಇರೋದು, ನಾನು ಅದನ್ನ ಹೇಳ್ತಾ ಇರೋದು. ಸಿನಿಮಾದಲ್ಲಿ ಧಾರಾವಾಹಿ ಇರೋರಿಗೆಲ್ಲ ಕರೆಕ್ಟಾಗಿ ನೆನ್ಪಿಟ್ಕೊಂತೀರಿ. ಯಾರು ಕಂಪ್ಯೂಟರ್ ಹಿಂಗ್ ನಂಬರ್ ಬರ್ತಾ ಇದ್ರೆ ಆನ್ಸರ್ ಹೇಳ್ತಾಳೆ ಅವಳು. ನಂಬರ್ ಬರ್ತಾ ಇದ್ರೆ ಆನ್ಸರ್ ಹೇಳ್ತಾರೆ. ನಂಬರ್ ನಾವು ಮುಗ್ದಿರಲ್ಲ ಸೆಕೆಂಡ್ಸ್ ಅಲ್ಲಿ, ಕಂಪ್ಯೂಟರ್ಗಿನ ಫಾಸ್ಟ್. ಅವರು ನಮ್ಮಂಗೆನೆ ಅನ್ನ ತಿನ್ನೋದೇನು ಬಂಗಾರ ಏನ್ ತಿನ್ನಲ್ಲ. ಅಂತವ್ರು ನೆನ್ಪಿಟ್ಕೋಬೇಕು. ಏನಾರು ಅಚೀವ್ಮೆಂಟ್ ಮಾಡ್ರೆ ನೆನ್ಪಿಟ್ಕೋಬೇಕು. ಪಿ ಟಿ ಉಷಾ ಗೊತ್ತಾ ಹೋಗ್ಲಿ? ಪಿ ಟಿ ಉಷಾ ಯಾರು? ಪಕ್ಕದ ಮನೆ ಆಂಟಿನ?
ರನ್ನಿಂಗ್ ರೇಸಲ್ಲಿ ಫಸ್ಟ್ ಬಂದವಳು ಅವಳು, ಕರ್ನಾಟಕದವಳು. ಅಂಥವ್ ನೋಡಿ ಅಂಥವ್ ಕಲ್ತ್ಕೊಳ್ರಿ, ಜನರಲ್ ನಾಲೆಜ್ ಅಂಥವ್ ಮಾಡ್ರಿ. ಅವ್ನು ಸಿನಿಮಾ ಮಾಡ್ದ, ಅವ್ನು ಹಂಡ್ರೆಡ್ ಡೇಸ್, ಅವ್ನು ಯಾರು ಇನ್ನೊಬ್ಬ ಸಿನಿಮಾ ಮಾಡ್ದ, ಅವ್ನು ಸಿನಿಮಾ ಫೋಟೋಗೆ ಹೋಗಿ ಹಾಲು ಹಾಕಿದ್ವಿ, ಅವ್ನು ಹಾರ ಹಾಕಿದ್ವಿ ಅಂತ ಕಿತ್ತೋಗಿರೋ ಕೆಲಸ ಮಾಡ್ಬೇಡ್ರಿ, ಏನು ಉಪಯೋಗ ಇಲ್ಲ. ಅದ್ರ ಬದಲು ನಿಮ್ಮ ಅಪ್ಪ ಅಮ್ಮಗೆ ಏನಾದ್ರು ಒಂದು ತಂದು ಕೊಡ್ರಿ. ನೆಕ್ಸ್ಟ್ ಟ್ರೈ ಮಾಡೋಣ. ಹೆಂಗಿದು ಗೊತ್ತಾಗಿಲ್ಲ? ಎಷ್ಟು ಬರುತ್ತೆ ಇದು?
ಎಂಟು ಸರ್.
ಏ ಇಲ್ಲ ನೋಡ, ಮಾಡ್ತಾ ಇದ್ದೀರಾ?
ಎಂಟು ಸರ್. ಎಂಟು ಸರ್.
ಮಾಡಿ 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 ಮಾಡಿ. ಹಾ,
ಎಂಟು ಎಂಟು ಸರ್.
ಮತ್ತೆ
ನೂರ ಹದಿನಾರು.
ಎಂಟೆರಡು ಹದಿನಾರು.
ಮೂವತ್ತೆರಡು.
ಮೂವತ್ತೆರಡು.
ಗೊತ್ತಾ ಎಷ್ಟಿದೆ ನಮ್ಮ ಉತ್ತರ? ಮೂವತ್ತೆರಡು ಇದೆ. ಈಗ ನಾವು ಉಲ್ಟಾ ಬರ್ಬೇಕು ಹಂಗಾದ್ರೆ. ಇನ್ನೇನ್ ಬಂತು? ಎಷ್ಟು ಬಂತಿದೆ ಉತ್ತರ?
ಮೂವತ್ತೆರಡು.
ಮೂವತ್ತೆರಡು. ಹಂಗಾರೆ ಎರಡರ ಮೇಲೆ ಎಷ್ಟಿದೆ? ಟೂ ಟು the power of ಎಷ್ಟು?
ಫೈವ್.
ಒಂದು, ಎರಡು, ಮೂರು, ನಾಲ್ಕು, ಐದು. ಕರೆಕ್ಟಾ? Two to the power of five. ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು ಹದಿನಾರು, ಹದಿನಾರು ಎರಡು ಮೂವತ್ತೆರಡು. ಸರಿಯಾಗಿದೆ, ಕರೆಕ್ಟ್ ಆಯ್ತಾ?
ಹಾಂ ಸರ್.
ಈಗ ನಾವೇನ್ ಮಾಡೋಣ ಅಂದ್ರೆ ಮೂರು ತಗೊಳ್ಳೋಣ. ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು. ಇಲ್ಲ ಐದು ಸರಿ ತಗೊಂಬಿಡೋಣ. ನಾನು ಐದು ಸರಿ ತಗೊಂಡ್ಬಿಟ್ಟಿದ್ದೇನೆ ಆಗ್ಲೇ. ಕರೆಕ್ಟಾ? ನಿದ್ದೆ ಮಾಡ್ತಾ ಇದ್ದೆ. ಎಷ್ಟು
ಒಂಬತ್ತು ಸರ್.
ಎಷ್ಟು?
ಇಪ್ಪತ್ತೇಳು.
ಇಪ್ಪತ್ತೇಳು.
ಹಾ, ನಾನು ಮಾತಾಡಬಾರ್ದು. ಎಷ್ಟು?
ಇಪ್ಪತ್ತೊಂದು ಸರ್.
ಹ್ಮ್
ಎರಡು ದಶಕ ಏಳು ಸರ್.
ಮೂರೇಳು ಇಪ್ಪತ್ತೊಂದಕ್ಕೆ ದಶಕ ಏಳು ಬರುತ್ತಾ?
ಮೂರು ಸರ್. ಮೂರು ಎರಡು ಆರು ಸರ್. ಎಂಬತ್ತು.
ಹಲೋ, ಮೂರೇಳು ಎಷ್ಟು?
ಹಾಂ ಸರ್.
ಎಪ್ಪತ್ತೊಂದಲ್ಲೋ ಇಪ್ಪತ್ತೊಂದು. ಮೂರೇಳೆ ಇಪ್ಪತ್ತೊಂದು, ಎರಡು, ಮೂರೆರಡು ಆರು,
ಒಂದೊಂದು ಎರಡು
ಮುನ್ನೂರ ಅರವತ್ತು.
ಏಳು ಎರಡು ಎಂಬತ್ತೊಂದು.
ಎಂಬತ್ತೊಂದು. ನಮ್ಮ ಹತ್ರ ಇನ್ನೊಂದು ಮೂರಿದೆ. ಮೂರ ಒಂದೇ, ಮೂರೆಂಟ್ಲೆ
ಮೂರು. ಇಪ್ಪತ್ನಾಲ್ಕು ಬಂತು ಸರ್.
ಎಲ್ಲಿ ಬಂತು?
Sir, C option.
ನೂರ ನಲವತ್ಮೂರು ಸರ್. ಸಿ. ಸಿ ಒಂದು.
ಈಗ ಒಂದು ಮಾರ್ಕ್ಸ್ ಕೊಡ್ತಾರೆ. ಆಯ್ತಾ? ನಾವೇನ್ ಮಾಡ್ತೀವಿ, ಈ ನಾಲ್ಕರಲ್ಲಿ ಒಂದ್ ಇರ್ಬೇಕು. ನೀನ್ ಏನೋ ಒಂದು ಮಾಡಿದ್ಯಾ ಅಂದ್ರೆ ಅದ್ ನಿನ್ನ ಐಡಿಯಾ ಅಷ್ಟೇ, ಆದ್ರೆ ಉತ್ತರ ಅಲ್ಲ. ಉತ್ತರ ಹಿಂಗಿರ್ಬೇಕು. ನಾವಿಲ್ಲಿ ಮಾಡಿದ ಎರಡನೇದು ಇದು ಬೇರೆ ತರ ಇತ್ತು. ಇದು ಅದೇ ಫಾರ್ಮುಲಾ ಇದೆ, ಆದ್ರೆ ಇಲ್ಲಿ ಮೆಥಡ್ ಬೇರೆ ಇದೆ. ಆಮೇಲೆ ಇಲ್ಲಿ ಎಷ್ಟು two to the power of five ಮತ್ತೆ three to the power of five. ಎಡೆ ಬಂತಾ? ಹಿಂಗೆ ತಲೆ ಓಡಿಸ್ಬೇಕು. ಒಂದ್ ಮಾರ್ಕ್ಸ್ ಬೇಕು ಅಂದ್ರೆ ಇನ್ನು ಹನ್ನೆರಡು ಪ್ರಶ್ನೆ ಇದೆ, ನಾನು ಬರೀತೀನಿ, ಎಲ್ಲರೂ ಬರ್ಕೊಂಡು ಮುಂದಿನ ಶನಿವಾರ ತಗೊಂಬಂದು ತೋರಿಸ್ಬೇಕು, ಆಯ್ತಾ? ನಾನು ಅರ್ಧ ಗಂಟೆ ಮುಂಚೆ ಬರ್ತೀನಿ. ಫಸ್ಟ್ ಅದನ್ನ ನೋಡಿ ಹತ್ತು ಗಂಟೆಯಿಂದ ಇದನ್ನು ಸ್ಟಾರ್ಟ್ ಮಾಡೋಣ. ಬರ್ಕೊಡಿ.